Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಯಮ್ಮಿಯಾಗಿ ಜ್ಯೂಸಿಯಾಗಿ ಮಾಡುವಂತಹ ಕಬಾಬ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ಗಿನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಾನೊಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಐದರಿಂದ ಆರು ಗ್ರೀನ್ ಚಿಲ್ಲಿಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದೂವರೆ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು, ಗ್ರೀನ್ ಚಿಲ್ಲಿ ಎಲ್ಲದೂ ಹಾಕೋದ್ರಿಂದ ಮಸಾಲೆ ಗ್ರೀನ್ ಕಲರ್ ಆಗಿ ಬರುತ್ತೆ. ನೆಕ್ಸ್ಟ್ ಒಂದು ಮುಷ್ಟಿಯಷ್ಟು ಪುದೀನನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಆದ ನಂತರ ಇದಕ್ಕೆ ಒಂದು ಚಮಚದಷ್ಟು ಶಾಹಿ ಜೀರಾ ಹಾಕ್ಕೊಂಡಿದ್ದೀನಿ. ಸೋಂಪು ಕಾಳು ಅಂತ ಹೇಳ್ತಾರಲ್ವ, ಸೊ ಅದನ್ನು ಹಾಕ್ಕೊಂಡಿರೋದು. ಆ್ಯಂಡ್ ನೆಕ್ಸ್ಟ್ ನಾನು ಇದಕ್ಕೆ ಚಕ್ಕೆನ ಹಾಕ್ಕೊತೀನಿ. ಒಂದು ಚಿಕ್ಕ ತುಂಡಿನಷ್ಟು ಚಕ್ಕೆನ ಹಾಕ್ಕೊಂಡಿದ್ದೀನಿ. ಚಕ್ಕೆ ಹಾಕ್ಕೊಂಡಾದಮೇಲೆ ಲವಂಗನೂ ಸಹ ಇದಕ್ಕೆ ಹಾಕ್ಕೊತೀನಿ. ಲವಂಗ ಎಷ್ಟು ಅಂತ ಹೇಳಿದ್ರೆ ಒಂದು ಮೂರರಿಂದ ನಾಲ್ಕರಷ್ಟು ಲವಂಗನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾವು ಬೇರೆ ಯಾವುದು ಎಕ್ಸ್ಟ್ರಾ ಮಸಾಲೇಸ್ಗಳನ್ನ ಆ್ಯಡ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಇದೆಲ್ಲದೂ ಸಹ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳುವಂಥದ್ದು. ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಕಾಲು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಸೊ ತುಂಬ ನುಣ್ಣಗಿರಬೇಕು ಮಸಾಲೆ, ಯಾವುದೇ ಕಾರಣಕ್ಕೂ ತರಿ ತರಿ ಇರಬಾರ್ದು. ನೆಕ್ಸ್ಟ್ ನಾನೊಂದು ಬೌಲನ್ನು ತೊಗೊಂಡಿದ್ದೀನಿ ಮ್ಯಾರಿನೇಷನ್ಗೋಸ್ಕರ. ಸೊ ಈ ಬೌಲನ್ನು ತೊಗೊಂಡ್ಬಿಟ್ಟು ನಾವೇನು ರೆಡಿ ಮಾಡ್ಕೊಂಡು ಬಂದಿದ್ವಲ್ವ, ಸೊ ಆ ಮಸಾಲೆನ ಇದಕ್ಕೆ ಹಾಕ್ಕೊಳ್ಬೇಕು. ಆ ಮಸಾಲೆನ ಹಾಕ್ಕೊಂಡು ಆದ ನಂತರ ನಾನಿಲ್ಲಿ ಕಾರ್ನ್ಫ್ಲೋರನ್ನು ಯೂಸ್ ಮಾಡ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅನ್ನುವಂಥವ್ರು ಮೈದಾ ಹಿಟ್ಟನ್ನು ಸಹ ಯೂಸ್ ಮಾಡ್ಬೋದು. ಇದರಿಂದ ಟೇಸ್ಟ್ ಏನೂ ಚೇಂಜ್ ಆಗಲ್ಲ, ಏನೂ ಆಗಲ್ಲ, ಜಸ್ಟ್ ಬೈಂಡಿಂಗ್ ಪರ್ಪಸ್ಗೋಸ್ಕರ. ಯಾಕಂದರೆ ನಾವು ಆಯಿಲಲ್ಲಿ ಡೀಪ್ ಫ್ರೈ ಮಾಡೋದ್ರಿಂದ ಇವಾಗ ಆಯಿಲಲ್ಲಿ ಚಿಕನ್ನೇ ಸಪ್ರೇಟು, ಮಸಾಲೆನೇ ಸಪ್ರೇಟ್ ಆ ಥರ ಆಗಬಾರ್ದಲ್ವ. ಸೊ ಅದಕ್ಕೋಸ್ಕರ ಬೈಂಡಿಂಗ್ ಪರ್ಪಸ್ಗೋಸ್ಕರ ಅಷ್ಟೇ ನಾವಿಲ್ಲಿ ಕಾರ್ನ್ಫ್ಲೋರನ್ನು ಯೂಸ್ ಮಾಡೋದು. ಮೂರರಿಂದ ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಆದ ನಂತರ ಒಂದು ಚಮಚದಷ್ಟು ಧನಿಯಾ ಪುಡಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಎರಡು ಚಮಚದಷ್ಟು ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಸಾಲ್ಟ್ ಬೇಕು ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಅದಾದ ನಂತರ ಇದಕ್ಕೆ ಒಂದು ಚಮಚದಷ್ಟು ಅರ್ಶಿಣ ಪುಡಿಯನ್ನು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾನು ನಾನ್ ವೆಜ್ ಎಲ್ಲ ರೆಸಿಪೀಸ್ಗೂ ಅರ್ಶಿಣ ಪುಡಿಯನ್ನು ಮಾತ್ರ ನಾನು ಮಿಸ್ಸೇ ಮಾಡಲ್ಲ, ಹಾಕೇ ಹಾಕ್ತೀನಿ. ಅದಾದ ನಂತರ ಇದಿಷ್ಟನ್ನು ಸಹ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತಾನೆ ಇದಕ್ಕೆ ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ರಸವನ್ನು ನಾನು ಹಾಕ್ಕೊಳ್ತೀನಿ. ನಿಂಬೆಹಣ್ಣು ಏನಾದರೂ ಇಲ್ಲ ಅನ್ನುವಂಥವ್ರು ಏನು ಮಾಡ್ಬೋದು ಅಂತ ಹೇಳಿದರೆ, ಹುಣಸೆ ಹಣ್ಣನ್ನೇ ಸ್ವಲ್ಪ ಹುಣಸೆ ಹಣ್ಣನ್ನು ರುಬ್ಬಬೇಕಾದ್ರೇ ಹಾಕ್ಕೊಳ್ಬೋದು. ಬಟ್ ಅದ್ರಕ್ಕಿಂತನೂ ನೀವು ಲೆಮ್ ಇದು ಲೈಮ್ ಜ್ಯೂಸ್ ಹಾಕ್ಕೊಂಡ್ರೇ ಚೆನ್ನಾಗಾಗೋದು. ಇದಿಲ್ಲ ಅನ್ನುವಂಥವ್ರು ಇನ್ನೊಂದು ಆಪ್ಷನ್ ಅಂತ ಹೇಳಿದರೆ ವಿನೆಗರನ್ನು ಸಹ ಆ್ಯಡ್ ಮಾಡ್ಬೋದು. ಸೊ ಇದಿಷ್ಟನ್ನು ಹಾಕ್ಕೊಂಡಾದ ನಂತರ ಕ್ಲೀನಾಗಿ ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕಡೆ ಹುಳಿ ಇರೋದು, ಒಂದು ಕಡೆ ಉಪ್ಪು ಹಿಡಿದೇ ಇರೋದು, ಒಂದು ಕಡೆ ಅರ್ಶಿಣ ಪುಡಿ ತಾಗದಿರೋದು, ಸೊ ಆ ಥರ ಎಲ್ಲ ಆಗಬಾರ್ದಲ್ವ. ಸೊ ಅದಕ್ಕೋಸ್ಕರ ಮತ್ತೆ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಂಡ್ ನಾನು ನಿಮಗೆ ಬೈಂಡಿಂಗಿಗೆ ಇನ್ನೊಂದು ಆಪ್ಷನ್ ಸಹ ಕೊಡ್ತೀನಿ. ನೀವೇನಾದರೂ ಕಾರ್ನ್ಫ್ಲೋರನ್ನು ಯೂಸ್ ಮಾಡಲ್ಲ ಅನ್ನುವಂಥವ್ರು ಒಂದು ಮೊಟ್ಟೆನೂ ಸಹ ಹಾಕ್ಕೊಳ್ಬೋದು. ಮೊಟ್ಟೆ ಏನಾದರೂ ನೀವು ಈ ಮಸಾಲೆಗೆ ಹಾಕ್ಕೊಂಡು ಕಲಿಸ್ಕೊಂಡ್ರಿ ಅಂತ ಹೇಳಿದ್ರೆ ನೀವು ಕಾರ್ನ್ಫ್ಲೋರ್ ಹಾಕೋ ಅವಶ್ಯಕತೆ ಇಲ್ಲ. ಬಟ್ ಏನು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ನೀರು ನೀರಾಗತ್ತೆ. ಆವಾಗ ನೀವು ಈ ಮಸಾಲೆನ ತುಂಬ ಗಟ್ಟಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ರುಬ್ಬಬೇಕಾದ್ರೆ ನೀರನ್ನು ಆ್ಯಡ್ ಮಾಡಲೇಬಾರ್ದು ನೀವೇನಾದರೂ ಮೊಟ್ಟೆ ಹಾಕ್ಕೊಳ್ತೀನಿ ಅನ್ನೋ ಹಾಗಿದ್ರೆ. ಸೊ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಸೊ ಅದಕ್ಕೋಸ್ಕರ ನಾನಿವಾಗ ಅಡಿಷ್ನಲ್ ಆಗಿ ಒಂದು ಕಾಲು ಚಮಚದಷ್ಟು ಸಾಲ್ಟನ್ನು ಇದಕ್ಕೆ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ಕೇಳ್ಬೋದು ಏನಕ್ಕೆ ಇಷ್ಟೊಂದು ಮಿಕ್ಸ್ ಮಾಡ್ತಿದ್ದೀರಾ ಅಂತ ಹೇಳಿ. ನಾವು ಕಾರ್ನ್ಫ್ಲೋರ್ ಹಾಕೋದ್ರಿಂದ ಎಲ್ಲೂ ಸಹ ಮಸಾಲೆನಲ್ಲಿ ಗಂಟು ಗಂಟು ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಇಷ್ಟೊಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದಾದ ನಂತರ ಕ್ಲೀನಾಗಿ ವಾಶ್ ಮಾಡಿಟ್ಕೊಂಡಿರುವಂತಹ ಚಿಕನನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಚಿಕನನ್ನು ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಆ ಚಿಕನನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ದೊಡ್ಡ ದೊಡ್ಡ ಪೀಸಸ್ ಇರೋದಕ್ಕಿಂತ ಕಬಾಬ್ಗೆ ತುಂಬ ಸಣ್ಣ ಸಣ್ಣ ಪೀಸಸ್ ಇದ್ದರೆ ತುಂಬಾ ಚೆನ್ನಾಗಿರತ್ತೆ. ತುಂಬ ದೊಡ್ಡ ದೊಡ್ಡ ಪೀಸಸ್ ಆದರೆ ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ ಒಳಗಡೆ ಎಲ್ಲ ಹಾಗೆ ಏನು ಮಸಾಲೆ ಎಲ್ಲ ಅಷ್ಟು ಕ್ಲೀನಾಗಿ ಹೋಗಿರಲ್ಲ. ಅದೇ ಚಿಕ್ಕ ಚಿಕ್ಕ ಪೀಸಸ್ ಏನಾದರೂ ಆದರೆ ಒಳಗಡೆ ಎಲ್ಲ ಮಸಾಲೆ ಹೋಗಿರತ್ತೆ, ಚೆನ್ನಾಗಿ ಫ್ರೈ ಆಗಿರತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಎಲ್ಲ ಪೀಸಸ್ಗೂ ಕ್ಲೀನಾಗಿ ಹಿಡಿಬೇಕು. ಅಲ್ಲಿವರೆಗೂ ಸಹ ನಾವಿದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಒಂದು ಟೂ ಅವರಷ್ಟು ಫ್ರಿಜ್ಜಲ್ಲಿ ಮ್ಯಾರಿನೇಷನ್ಗೋಸ್ಕರ ಇಡ್ತೀನಿ. ಈಗ ನಾನು ಆಯಿಲ್ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಸೊ ಬಿಸಿಯಾಗಿರುವಂಥ ಆಯಿಲಿಗೆ ಒಂದು ಟೂ ಅವರಷ್ಟು ನಾವೇನು ಮಸಾಲೆ ಎಲ್ಲ ಹಚ್ಚಿ ಮ್ಯಾರಿನೇಟ್ ಮಾಡಿದ್ವಲ್ವ, ಆ ಕಬಾಬ್ ಪೀಸಸ್ಗಳನ್ನ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದನ್ನು ಇನ್ನೊಂದು ಏನು ಗೊತ್ತಾ, ತವಾ ಫ್ರೈ ಸಹ ಮಾಡ್ಕೊಳ್ಬೋದು. ಬಟ್ ತವಾ ಫ್ರೈ ಮಾಡ್ಕೊಳ್ಬೇಕಾದ್ರೆ ನೀವು ಒಂದು ಸ್ವಲ್ಪ ಆಯಿಲನ್ನಷ್ಟೇ ಯೂಸ್ ಮಾಡಬೇಕು. ಆ್ಯಂಡ್ ಪ್ಲಸ್ ತುಂಬ ಕಡಿಮೆ ಉರಿನ ಇಟ್ಕೊಳ್ಬೇಕು. ತುಂಬ ಅಂದರೆ ತುಂಬಾ ಲೋ ಫ್ಲೇಮನ್ನು ಇಟ್ಕೊಳ್ಬೇಕು. ಅದೇ ಏನಾದರೂ ಹೈ ಫ್ಲೇಮ್ ಇಟ್ಕೊಂಡು ಅಂತ ಹೇಳಿದ್ರೆ ಫುಲ್ ಸೀದೋಗ್ಬಿಡತ್ತೆ. ಈವನ್ ಕಬಾಬ್ ಮಾಡ್ಕೊಳ್ಳುವಾಗನೂ ಅಷ್ಟೇ, ನೀವು ಏನು ಎಣ್ಣೆಗೆ ಬಿಡ್ತೀರಲ್ವ, ಸೊ ಆ ಟೈಮ್ನಲ್ಲಿ ತುಂಬ ಹೈ ಫ್ಲೇಮ್ ಇರಬೇಕು. ಎಣ್ಣೆಗೆ ಬಿಟ್ಟಾದ ತಕ್ಷಣ ಅದನ್ನು ಲೋ ಫ್ಲೇಮ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ಎಲ್ಲ ಕ್ರಿಸ್ಪಿ ಆಗತ್ತೆ, ಒಳಗಡೆ ಮಾತ್ರ ಬೆಂದೇ ಇರಲ್ಲ, ಫುಲ್ಲು ಬೆಳ್ಳ ಬೆಳ್ಳಗೆ ಹಾಗೆ ಇದ್ಬಿಡತ್ತೆ, ಒಂಚೂರು ಚೆನ್ನಾಗಾಗಲ್ಲ. ಆ್ಯಂಡ್ ತಿನ್ನೋದಕ್ಕೂ ಸಹ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಸೊ ಅದರಿಂದಾಗಿ ಸೊ ಈ ಥರನೇ ಎರಡೂ ಸೈಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಲೋ ಫ್ಲೇಮ್ ಇದ್ರೇ ಒಳ್ಳೆಯದು. ಹೈ ಫ್ಲೇಮ್ನ ಕಬಾಬೆಲ್ಲ ಮಾಡೋದಕ್ಕೆ ಪ್ರಿಫರ್ ಮಾಡಲ್ಲ ಆಲ್ಮೋಸ್ಟು. ನೋಡಿ, ನಾವು ಅವಾಗ ಏನು ಮಸಾಲೆ ಏನು ತಕ್ಕೊಂಡಿದ್ವಿ ಅದು ಗ್ರೀನ್ ಕಲರ್ ಇತ್ತು. ಅದ್ರ ಜೊತೆಗೆ ನಾವು ಮಸಾಲೆ ಹಚ್ಚಿದಾಗಲೂ ಸಹ ಅದು ಗ್ರೀನ್ ಕಲರ್ ಇತ್ತು. ಬಟ್ ಇದು ಫ್ರೈ ಆದಮೇಲೆ ಮಾತ್ರ ಬ್ರೌನ್ ಕಲರ್ಗೆ ಬಂತು. ನಾವಿಲ್ಲಿ ಯಾವುದೂ ಫುಡ್ ಕಲರನ್ನು ಆ್ಯಡ್ ಮಾಡಿಲ್ಲ, ತುಂಬ ನ್ಯಾಚುರಲ್ ಆಗಿ ಮಾಡಿರುವಂಥದ್ದು, ಹೆಲ್ದಿಯಾಗಿ ಸಹ ಇರತ್ತೆ. I hope ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಬಾಯ್.